ಈ ವರ್ಷ ಮಳೆ ನಿರೀಕ್ಷೆಗಿಂತ ಹೆಚ್ಚಾಗಿಯೇ ಸುರಿದಿದೆ. ಇನ್ನು ವರುಣನ ಅಬ್ಬರ ಕಡಿಮೆಯಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬೆಳೆಗಳೆಲ್ಲ ಹಾಳಾಗಿ ಅನ್ನದಾತರು ಕಂಗೆಟ್ಟಿದ್ದಾರೆ. ಜಲಮೂಲಗಳಂತೂ ಉಕ್ಕೇರ್ತಾ ಇದೆ.
ಪ್ರವಾಹದ ಪ್ರಹಾರಕ್ಕೆ ಬೆಳೆ ಸರ್ವನಾಶ. ನದಿಗಳು ಕೆರಳಿದ್ರೆ ಕಡಲು ಪ್ರಕ್ಷುಬ್ಧಗೊಂಡಿದೆ. ಕಷ್ಟಪಟ್ಟು ಬೆಳೆ ಬೆಳೆದಿದ್ದ ರೈತರು ಕಣ್ಣೀರು ಸುರಿಸ್ತಾ ಇದ್ದಾರೆ. ಜಲತಾಂಡವಕ್ಕೆ ಭತ್ತದ ಬೆಳೆ ಸರ್ವನಾಶ. ಬೆಳಗಾವಿ ಜಿಲ್ಲೆಯಲ್ಲಿ ಮಳೆಗೆ ಸಂಕಷ್ಟಗಳ ಪ್ರವಾಹವೇ ಹರಿತಾ ಇದೆ. ಯಳ್ಳೂರ, ವಡಗಾವ, ಶಹಾಪುರ ಭಾಗದಲ್ಲಿ ಬಳ್ಳಾರಿ ನಾಲಾ ನೀರು ಭತ್ತದ ಗದ್ದೆಯಲ್ಲಿ ನಿಂತು ಬೆಳೆಯೆಲ್ಲ ಪಾಚಿ ಕಟ್ಟಿ ಹಾಳಾಗಿದೆ.
ನಾವು ರೈತರಂದ ಎದೆ ಮ್ಯಾಗ ಕಲ್ಲಿಟ್ಟು ಕೇಶೆ ನಾವು ಬೆಳೆ ತಗೋತೀವಿ ರೀ. ಆದ್ರೆ ಈ ನಿಯತಿ ಅಂದ್ರೆ ನಮ್ಗೆ ಎಷ್ಟು ಸಂಕಟ ಕೊಡೋದು ಅದು ನಮ್ಗೆ ತಿಳಿವತ್ರಿ. ಈಗ ಆತರ ಮೇಲೆ ಈಗ ಪಾಚಿ ಬಂತ ಕೇಶೆ ಅದು ಇದ್ರ ಮ್ಯಾಗ ಇದು ನೋಡ್ರಿ, ಬೆಳೆ ಮೇಲೆ ಎಲ್ಲ ಬರಾತೈತಿ, ಅದು ಹೆಂಗೆ ತೆಗೋದ್ರಿ ಅದು ತಿಳಿವಾತ. ಐಸ್ ಹೆಂಗೆ ಹಿಂಗೆ ನೋಡ್ಕೇಶೆ ರೈತರು ಏನಾಗತೈತ್ರಿ, ರೈತರಿಗೆ ಸಂಕಟ ಆಗತೈತ್ರಿ ಭಾಳ. ಯಾಕಂದ್ರೆ ಸರ್ ಪದೇ ಪದೇ ಇದ ಸಂಕಟ ಅಂದ್ರೆ ರೈತರು ನಾವು ಬದುಕೋದು ಹೆಂಗೆ ಅದು ತಿಳಿವಾತ್ರಿ.
ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನದಿಗಳು ರೌದ್ರ ರೂಪ ತಾಳಿವೆ. ನೇತ್ರಾವತಿ, ಕುಮಾರಧಾರ, ಫಾಲ್ಗುಣಿ, ನಂದಿನಿ ನದಿ ಸೇರಿದಂತೆ ವಿವಿಧ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇವೆ. ಮಂಗಳೂರಿನ ಸೋಮೇಶ್ವರ ಬೀಚ್ ಪ್ರಕ್ಷುಬ್ಧಗೊಂಡಿದೆ. ಅಲೆಗಳ ಆರ್ಭಟ ಜೋರಾಗಿದ್ದು ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರು, ಪ್ರವಾಸಿಗರಿಗೆ ಎಚ್ಚರಿಕೆ ನೀಡಲಾಗಿದೆ.
ನಾನೀಗ ಮಂಗಳೂರು ನಗರ ಹೊರವಲಯದ ಸೋಮೇಶ್ವರ ಕಡಲ ತೀರದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಇದು ಮಂಗಳೂರು ನಗರ ಹೊರವಲಯದ ಅಂದರೆ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಕಡಲ ತೀರ. ಗಮನಿಸ್ಬೋದು, ಭಾರಿ ಗಾತ್ರದ ಅಲೆಗಳು ಬಂದು ದಡಕ್ಕೆ ಬಂದು ಅಪ್ಪಳಿಸ್ತಿರ್ತಕ್ಕಂಥದ್ದು. ಕಳೆದ ಕೆಲ ದಿವಸಗಳಿಂದ ಕರಾವಳಿ ಪಶ್ಚಿಮ ಘಟ್ಟ ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿರುವಂಥದ್ದು. ಹೀಗಾಗಿ ಮಳೆ ನೀರು ಭಾರಿ ಪ್ರಮಾಣದಲ್ಲಿ ನದಿ ಮೂಲಕ ಸಮುದ್ರ ಸೇರಿದೆ. ಈ ನಡುವೆ ಕಡಲಬ್ಬರವು ಕೂಡ ಹೆಚ್ಚಾಗಿದೆ.
ಕೊಚ್ಚಿ ಹೋಯ್ತು ಮೀನು ಕೃಷಿ, ರೈತ ಕಂಗಾಲು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಚೆನ್ನೂರು ಗ್ರಾಮದಲ್ಲಿ ಹತ್ತು ಎಕರೆಯಲ್ಲಿ ಇದ್ದ ಮೀನಿನ ಹೊಂಡ ಕೊಚ್ಚಿ ಹೋಗಿದೆ. ಲಕ್ಷಾಂತರ ಮೌಲ್ಯದ ಮೀನುಗಳು ಹಳ್ಳದ ಪಾಲಾಗಿವೆ. ಅರವತ್ತು ಲಕ್ಷ ಸಾಲ ಮಾಡಿ ಮೀನು ಕೃಷಿ ಮಾಡಿದ್ದ ರೈತ ಮಲ್ಲನಗೌಡಗೆ ದಿಕ್ಕೇ ತೋಚದಂತಾಗಿದೆ.
ನಾನು ಇವತ್ತು ಆ ಜೇವರ್ಗಿ ತಾಲೂಕಿನ ಏನು ಚನ್ನೂರು ಗ್ರಾಮದಲ್ಲಿದ್ದೀನಿ. ಚನ್ನೂರು ಗ್ರಾಮದ ಮಲ್ಲನಗೌಡ ಅನ್ನುವಂಥ ರೈತರು ಏನು ಮೀನು ಕೃಷಿಯನ್ನ ಮಾಡಿದ್ರು. ಸುಮಾರು ಹತ್ತು ಎಕರೆ ಜಮೀನಿನಲ್ಲಿ ಮೀನು ಕೃಷಿಯನ್ನ ಮಾಡಿದ್ರು. ಆ ಮೀನು ಕೃಷಿ ಧಾರಾಕಾರ ಮಳೆಗೆ ಸದ್ಯ ಕೊಚ್ಚಿಕೊಂಡು ಹೋಗಿದೆ.
ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ರೀ ನಾನು. ನನಗೆ ಭಾಳ ಲಾಸ್ ಆಗ್ಯದ ರೀ. ಏನಪ್ಪ ಅಂದ್ರೆ ನನಗೆ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡ್ಲಿಕ್ಕಂದ್ರೆ ನನ್ನ ಪರಿಸ್ಥಿತಿ ಗಂಭೀರ ಅದ. ತಾವು ಏನು ಮಾಡ್ತೀರೋ ನೋಡಿರಿ, ದಯಮಾಡಿ ಈ ನಾವು ರೈತಗೆ ಉಳಿಸ್ರಿ ಅಷ್ಟೇ. ನಾವು ಸರ್ಕಾರದಲ್ಲಿ ವಿನಂತಿ ಕ ಮಾಡ್ಕೋತೀವಿ ಮತ್ತು ಮೀನುಗಾರಿಕೆಯವರಿಗೆ, ಮಿನಿಸ್ಟರ್ ಸಾಹೇಬ್ರಿಗೂ ವಿನಂತಿ ಮಾಡ್ಕೋತೀನಿ ನಾನು.
ಬೀದರ್ನಲ್ಲಿ ಮಾಂಜ್ರಾ ನದಿ ಮೈತುಂಬಿ ಹರಿತಾ ಇದೆ. ಕಾರಂಜಾ ಡ್ಯಾಂನಿಂದ ಹದಿನೈದು ಸಾವಿರ ಕ್ಯೂಸೆಕ್ ನೀರು ನದಿಗೆ ಬಿಡಲಾಗಿದೆ. ಮೂವತ್ತು ಗ್ರಾಮದಲ್ಲಿ ಬೆಳೆ ಹಾನಿಯಾಗಿದೆ.